ಹೊಳೆಯ ನೀರು ಕೆರೆಗೋ, ಕೆರೆಯ ನೀರು ಹೊಳೆಗೋ? ದಪ್ಪ ಚರ್ಮದ ಅಧಿಕಾರಿಗಳಿಗೆ ಚಲೆ ಬಿಡಿಸಲು ಬೆತ್ತ ಹಿಡಿದು ಪ್ರತಿಭಟನೆ ಎಚ್ಚರಿಕೆ. ಉಮೇಶ್ ಕೆ ಮುದ್ನಾಳ್. ತಾಲೂಕಿನ ಗುರುಮಠಕಲ್ ಮತಕ್ಷೇತ್ರದ ವ್ಯಾಪ್ತಿಗೆ ಬರುವ ಜೀನಿಕೆರೆ ಗ್ರಾಮದ ಕೆರೆಯ ಕೋಡಿ ಮತ್ತು ತೂಬು ಸಂಪೂರ್ಣ ಶಿಥಿಲಗೊಂಡಿದ್ದು ಅಪಾಯದ ಸ್ಥಿತಿಯಲ್ಲಿ ರೈತರಿಗೆ ಆತಂಕ ತಂದೊಡ್ಡಿದೆ ಎಂದು ಆರೋಪಿಸಿ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ನೇತೃತ್ವದಲ್ಲಿ ರೈತರು ಕೈಯಲ್ಲಿ ಬೆತ್ತ ಬಂಬುಗಳನ್ನ ಹಿಡಿದು ಬೃಹತ್ ಪ್ರತಿಭಟನೆ ನಡೆಸಿದರು. ಗ್ರಾಮದ ರೈತರು ಸಾಕಷ್ಟು ಬಾರಿ ಸಮಸ್ಯೆ ಬಗ್ಗೆ ಮನವಿ ಮಾಡಿದರೂ ಸ್ಪಂದಿಸದೇ ಇರುವುದರಿಂದ ತಮ್ಮ ಗಮನಕ್ಕೆ ತಂದ ನಂತರ ಸ್ಥಳಕ್ಕೆ ತೆರಳಿ ರೈತರೊಂದಿಗೆ ಚರ್ಚಿಸಿ ದಿಢೀರ್ ಪ್ರತಿಭಟನೆ ಮಾಡಿದ ಉಮೇಶ್ ಮುದ್ನಾಳ್ ಮಾತನಾಡಿ, ಜೀನಿಕೆರೆ ಗ್ರಾಮದ ಜೀವನಾಡಿಯಾಗಿರುವ ಕೆರೆ ಕಳೆದ ಸುಮಾರು ವರ್ಷಗಳಿಂದ ಶಿಥಿಲಾವಸ್ಥೆಗೆ ತಲುಪಿದೆ. ಸುಮಾರು ವರ್ಷಗಳ ಹಿಂದೆ ನಿರ್ಮಿಸಿದ ತೋಪು ಮತ್ತು ಕೋಡಿ ನೀರು ಹರಿಯುವ ಕಟ್ಟಡದ ಗೋಡೆಯಲ್ಲಿ ನೀರು ಸೋರಿಕೆಯಾಗುತ್ತಿದೆ. ಇದರಿಂದ ವರ್ಷದಿಂದ ವರ್ಷಕ್ಕೆ ಈ ಗೋಡೆ ಶಿಥಿಲವಾಗುತ್ತಾ ನಡೆದು ಬೀಳುವ ಹಂತದಲ್ಲಿದೆ. ಇದೀಗ ಮಳೆಗಾಲದ ಸಮಯವಾಗಿದ್ದು ಯಾವುದೇ ಸಂದರ್ಭದಲ್ಲಿ ಭಾರೀ ಮಳೆಯಾಗಿ ಪ್ರವಾಹ ಬಂದಲ್ಲಿ ನೀರು ಕೆರೆಯ ಎರಡೂ ತೂಬು ಹಾಗೂ ಒಂದು ಕೋಡಿಯಿಂದ ಹೊರಬಂದು ಗ್ರಾಮಕ್ಕೆ ನುಗ್ಗುವ ಸಂಭವ ಇರುತ್ತದೆ. ಕೆರೆ ತುಂಬುವ ಯೋಜನೆ ಅಡಿ ಈ ಕೆರೆಯವರಿಗೆ ಪೈಪ್ ಲೈನ್ ಹಾಕಿದ್ದು ಕೆರೆಗೆ ಸಂಪೂರ್ಣವೂ ಮಾಡಲಾಗದೆ, ಆದರೆ ಕೆರೆಗೆ ನೀರು ಹರಿಯುವ ಬದಲಿಗೆ ಬಂದ ಮಳೆಯ ನೀರು ವಾಪಸ್ ಅದೇ ಪೈಪ್ ಲೈನ್ ಮೂಲಕ ಹೊರಗೆ ಹರಿದು ಹೋಗಿ ವಾಪಸ್ ಭೀಮಾ ನದಿಗೆ ಸೇರುತ್ತಿವೆ. ಇದು ಕೆರೆ ತುಂಬುವ ಕಾರ್ಯಕ್ರಮವೋ ಕೆರೆ ಖಾಲಿ ಮಾಡುವ ಕಾರ್ಯಕ್ರಮವೋ ಎಂಬುದನ್ನು ಅಧಿಕಾರಿಗಳು ಹೇಳಲೇಬೇಕು ಎಂದು ಆಗ್ರಹಿಸಿದರು. ಇದಲ್ಲದೆ ಕೆರೆಯ ಒಡ್ಡಿನ ಮೇಲೆ ಗಿಡ ಗಂಟಿಗಳು ಬೆಳೆದು ಒಡ್ಡಿನ ಮೇಲೆ ಜನ ಹೊಲಕ್ಕೆ ಹೋಗುತ್ತಿದ್ರು. ಇದು ಒಂದೊಂದಾಗಿದ್ದು ಸಮಸ್ಯೆ ಸೃಷ್ಟಿಯಾಗಲು ಕಾರಣವಾಗಿದೆ. ಕೂಡಲೇ ಜಂಗಲ್ ಕಟಿಂಗ್ ಮಾಡಬೇಕು, ತೂಬು ಕೋಡಿ ದುರಸ್ತಿ ಮಾಡಬೇಕು ಎಂದು ಒತ್ತಾಯಿಸಿದರು. ಕೆರೆಯ ನಿರ್ವಹಣೆ ಜವಾಬ್ದಾರಿ ಹೊಂದಿರುವ ಸಣ್ಣ ನೀರಾವರಿ ಇಲಾಖೆ ಜಿಲ್ಲೆಯಲ್ಲಿ ಇದ್ದು ಇಲ್ಲದಂತೆ ಆಗಿರುವುದಕ್ಕೆ ಈ ಕೆರೆಗೆ ಈ ದುಸ್ಥಿತಿ ಬಂದೊದಗಿದೆ. ಇಲಾಖೆ ಪ್ರತಿ ವರ್ಷ ತನ್ನ ವ್ಯಾಪ್ತಿಯ ಕೆರೆಗಳ ಸ್ಥಿತಿಗತಿಗಳನ್ನು ಅವಲೋಕಿಸಬೇಕು ಮತ್ತು ಅಗತ್ಯ ದುರಸ್ತಿ ಮತ್ತು ಇನ್ನಿತರ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಆದರೆ ಇಲಾಖೆ ಮತ್ತು ಅಧಿಕಾರಿಗಳು ಬೇಜವಾಬ್ದಾರಿಯುತ ನಡೆಯಿಂದಾಗಿ ಮತ್ತು ಕುಂಭಕರ್ಣ ನಿದ್ದೆಯಲ್ಲಿ ಮಲಗಿರುವುದರಿಂದ ಸಮಸ್ಯೆ ಉದ್ಭವಿಸುತ್ತಿದ್ದು, ಇವರಿಂದ ಬಡಿದೆಬ್ಬಿಸಲು ಪ್ರತಿಭಟನೆ ಅನಿವಾರ್ಯವಾಗಿದೆ ಎಂದು ಹೇಳಿದರು. ದಪ್ಪ ಚರ್ಮದ ಅಧಿಕಾರಿಗಳನ್ನ ಎಬ್ಬಿಸಲು ಬಡಿಗೆ ಹಿಡಿದು ಪ್ರತಿಭಟನೆ ಮಾಡಬೇಕಾಯಿತು ಎಂದು ಅವರು ತಿಳಿಸಿದರು. ಪ್ರತಿಭಟನೆಯಲ್ಲಿ ಆಂಜನೇಯ, ರಫೀಕ್ ಪಟೇಲ್, ಕಾಶಪ್ಪ, ಭೀಮರಾಯಪ್ಪ, ಕಾಸಿಂ ತಾತ, ಸಾಬಣ್ಣ, ಭೀಮರಾಯ್, ಲಕ್ಷ್ಮಣ್, ದೊಡ್ಡಪ್ಪ, ರಾಮಯ್ಯ ಸೇರಿದಂತೆ ಇನ್ನು ಅನೇಕರು ರೈತರು, ಗ್ರಾಮಸ್ಥರು ಭಾಗವಹಿಸಿದ್ರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಥೋಡ್ ಜೊತೆ Shivu Rathod, N K S T V four news, Yadgir.
ನಮ್ಮ ಜಿನಕೆರೆ ಗ್ರಾಮದಲ್ಲಿ ಕೆರೆ ನೋಡ್ರಿ, ಪೂರಾ ಒಡೆದು ಕೇಸಿ ಬಂಡೆ ಎಲ್ಲ ತೂಮು ಎಲ್ಲ ಕೆಟ್ಟದ, ಎಲ್ಲ ತೂತಾವ, ನಮ್ಮ ರಿಪೇರಿ ಆದ. ನಾವು ಮಳೆಗಾಲದಾಗ ನೀರು ತೆರೆಯಕ್ಕೆ ಮುಚ್ಚಕ್ಕೆ ಭಾಳ ತಿಪ್ಪಲಾಗ್ಯದ. ಅದಕ್ಕೆ ಲೆಟ್ರ್ ಕೊಟ್ಟಿವಿ. ನಮ್ಮನ್ನ ಯಾರು ಕೇರ್ ಮಾಡವಲ್ರು. ಮಾಡ್ಲಾರ ಸಲಗೆ ನಮ್ಮ ಮುದ್ನಾಳ್ ಉಮೇಶ್ ಅಣ್ಣನಲ್ಲಿಗೆ ನಿನ್ನೆ ಹೋಗಿವಿ, ಅರ್ಜಿನ ಕೊಟ್ಟಿವಿ, ಯಾರು ಕಿವಿ ಹಾಕಿಲ್ಲ ಸಲಗೆ ಅಣ್ಣನಲ್ಲಿ ಹೋಗಿವಿ, ಹೇಳಿವಿ, ಅವ್ರು ಬಂದಾರ. ಅವ್ರ ಸಲಾಗ ನಾವು ಪ್ರತಿಭಟನೆ ಮಾಡ್ಲಾಕತ್ತೀವಿ. ಅದ್ರ ಸಲಾಗ ಮಾಡ್ಬೇಕಂತ ಹೇಳಿ ನಾವು ಹೋರಾಟ ಮಾಡ್ತಿದೀವಿ. ಮಾಡ್ಲಿಲ್ಲ ಅಂದ್ರೆ ಇನ್ನೂ ಹೋರಾಟ ಮಾಡ್ತೀವಿ ಅಂತ ಹೇಳಿ ನನ್ನ ಹೆಸರು ಕಾಶ್ಯಪ್ ರೀ. ಇಲ್ಲಿಗೆ ನಮಸ್ಕಾರ.
ಕೆರೆ ತುಂಬಿದೆ ಇದು. ಭಾಳಷ್ಟು ಸಲ ಸಣ್ಣ ನೀರಾವರಿಗೆ ಭಾಳಷ್ಟು ಸಲ ಭಾಳಷ್ಟು ಜನ ಹೋಗೇಸಿ ಅಪ್ಲಿಕೇಶನ್ ಕೊಟ್ಟಿವಿ ಅದನ್ನು ರಿಪೇರಿ ಮಾಡಂತ. ಆದರೆ ನಮ್ಗೆ ಯಾರನ್ನ ಕೇಳವಲ್ರು, ಅದ್ರ ಬಗ್ಗೆ ಆಸಕ್ತಿಯೇ ತೋರವಲ್ರು. ಆದ ಕಾರಣ ನಾವು ನಿನ್ನೆ ಸಾಯಂಕಾಲ ಉಮೇಶ್ ಮುದ್ದಾಳಣ್ಣ ಇಲ್ಲಿಗೆ ಹೋಗೇಸಿ ಭೇಟಿ ಮಾಡಿ ಅದ್ರ ಬಗ್ಗೆ ಹೇಳಿದೀವಿ. ಹೇಳಿದಾಗ ಅವ್ರು ಬೆಳಗ್ಗೆ ಏಳು ಗಂಟೆಗೆ ಬಂದುಗೇಸಿ ಅದ್ರ ಬಗ್ಗೆ ನೋಡಿಗೇಸಿ ಮುಂದಿನ ಸಲ ಈ ಇದೇ ನಾಳೆ ನಾಡ್ದ ಅದನ್ನು ಏನು ಮಾಡಿಸ್ಕೊಡ್ತೀವಿ ಅಂತಂದು ಬಡಿಗೆ ಹಿಡ್ಕಂದು ನಮ್ ಕೂಡ ಪ್ರತಿಭಟನೆ ಮಾಡ್ಲಕ್ಕೆ ಬಂದಾರ. ನನ್ನ ಹೆಸರು ಸಾಬಣ್ಣ ನಿಂದೇಳಂತ.
ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕಿನ ಗುರುಮಠಕಲ್ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಜಿನಿಕೇರಿ ಗ್ರಾಮದಲ್ಲಿ ಎರಡು ತುಂಬುಗಳು, ಒಂದೇ ತುಂಬು ಒಂದು ಕೆರೆಗಿರ್ತಾವ, ಆದ್ರೆ ಎರಡು ತುಂಬು, ಸಣ್ಣ ತುಂಬು ಮತ್ತು ದೊಡ್ಡ ತುಂಬು, ಎರಡು ಸಂಪ್ಲೇಟ್ ಶಿಥಿಲಗೊಂಡಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಪ್ಲೇಟ್ ಜಂಗ್ ಹಿಡಿದು ರಸ್ಟ್ ಹಿಡಿದು ಹೋಗ್ಯದ. ದಿನನಿತ್ಯ ಯಾವುದೇ ಮಳೆ ಬರಲಿ ಸೋರಿಕೆಯಾಗಿ ನೀರು ಹಾಳಾಗ್ತಕ್ಕಂಥ ವ್ಯವಸ್ಥೆ ಆಗ್ಲಕತ್ತದ. ಮತ್ತು ತುಂಬು ಕೂಡ ಸಂಪೂರ್ಣ ಮುಂಗಿ ಬಿದ್ದ ಹಾಳಾಗ್ಲಕತ್ತದ. ಸಂಬಂಧಪಟ್ಟವರು ಗ್ರಾಮಸ್ಥರು ಸಾಕಷ್ಟು ಮನವಿ ಕೊಟ್ಟು ಮನವಿ ಮಾಡಿಕಂದ್ರು ಕೂಡ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥ ಜಿಲ್ಲಾ ಆಡಳಿತ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು, ದಪ್ಪ ಚರ್ಮದ ಅಧಿಕಾರಿಗಳು ಚಳಿ ಬಿಡಿಸ್ಬೇಕು. ಅವ್ರು ಕುಂಭಕರ್ಣ ನಿದ್ರೆಯಲ್ಲಿ ಮಲ್ಕಂದ್ರೆ ಎ ಸಿ ರೂಮಿನಲ್ಲಿ, ಅವ್ರನ್ನ ಇಲ್ಲಿ ಕರೆ ತಂದು ಬಿಸಿಲಿನಲ್ಲಿ ಚಳಿ ಬಿಡಿಸ್ಬೇಕಂತ ಉದ್ದೇಶದಿಂದ ಇವತ್ತೇನಾದಂದ್ರೆ, ನಾವು ನಿನ್ನೆ ಗ್ರಾಮದಲ್ಲಿ ಬಂದು ಸಾಯಂಕಾಲ ಭೇಟಿ ಆಗಾರೆ ಇವತ್ತು ಬೆಳ್ಳ ಬೆಳಗ್ಗೆ ಅವ್ರು ಇನ್ನೂ ಎದ್ದಿಲ್ಲ. ಹತ್ತ ಬೆಳಗ್ಗೆ ಬಂದು ಗ್ರಾಮದಲ್ಲಿ ಏನಾದಂದ್ರೆ ಇವರು ಬಡಗಿ ಇವ ಬೆತ್ತ ಹಿಡಿದು ಪ್ರತಿಭಟನೆ ಮಾಡೋದು ಉದ್ದೇಶ ಏನದಂದ್ರೆ, ಅವ್ರು ಕುಂಭಕರ್ಣ ನಿದ್ರೆಯಲ್ಲಿ ಮಾಡಿದ ದಪ್ಪ ಚರ್ಮ ಅಧಿಕಾರಿಗಳನ್ನು ಬಡದೆಬ್ಬಿಸ್ತಕ್ಕಂಥದ್ದೇ ನಮ್ಮ ಹೋರಾಟದ ಉದ್ದೇಶ ಅದ. ತಕ್ಷಣ ಬಂದ ಕೇಸಿ ಎರಡು ತುಂಬುಗಳನ್ನು ರೆಡಿ ಮಾಡ್ಬೇಕು, ಮತ್ತೆ ಕೋಡಿ ಕೂಡ ದುರಸ್ತಿ ಮಾಡ್ಬೇಕು. ಈ ಕೆರೆ ಒಡ್ಡಿನ ಮ್ಯಾಗಿರ್ತಕ್ಕಂಥ ಜಾಲಿ ಕೂಡ ಜಂಗಲ್ ಕಟಿಂಗ್ ಮಾಡಿಸ್ಕೇಸಿ ಸಾರ್ವಜನಿಕರಿಗೆ ತಿರುಗಾಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಈ ಒಡ್ಡಿನ ಮ್ಯಾಗೆ ಸಾಕಷ್ಟು ಹೊಲಗಳು ಹಿಂಗೆ ಹೋಗ್ತಾರ, ಆದ್ರ ಕೂಡ ಮುಳ್ಳು ಕಣ್ಣುಗಳ ಕಂಟಿಗೆ ಎಲ್ಲ ಜನಕ್ಕೆ ಬರದ್ರ ತೊಂದರೆ ಆಗ್ತದ. ಸಂಬಂಧಪಟ್ಟರು ಎಚ್ಚೆತ್ತುಕೊಂಡ್ರು ಸರಿ. ಇನ್ ಮುಂದಿನ ದಿವಸ ಬರೇ ಗಂಡಸ್ ಮಕ್ಳು ಅಷ್ಟೇ ಮಾಡ್ರ. ನೆಕ್ಸ್ಟ್ ಏನಾದ ಇದಕ್ಕೆ ಮಾತು ಕೇಳಂದ್ರೆ ಹೆಣ್ಣು ಗಂಡು ಎಲ್ಲರೂ ಸೇರ್ಕೇಸಿ ರೋಡ್ ಬಂದ್ ಮಾಡ್ಕೇಸಿ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥ ಎಚ್ಚರಿಕೆ ನೀಡ್ತಿದ್ರೆ.